ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 ಚಾನಲ್ಗೆ ಸ್ವಾಗತ. ಇವತ್ತು ನಾವು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಲ್ಲಿ ಒಂದು ಹೊಸ ಯೋಜನೆ ಬಂದಿದೆ. ಆ ಯೋಜನೆಯಲ್ಲಿ ಏನಿದೆಪ್ಪ ಅಂತಂದ್ರೆ, ಟೇಲರ್ಗೆ ಪುರುಷರಿಗಾಯಿತು ಮಹಿಳೆಯರಿಗಾಯಿತು 15,000 ರೂಪಾಯಿ ಕೊಡ್ತಾಯಿದ್ದಾರೆ tailor ಮಷಿನ್ ತೊಗೊತೀನಿ ಅಂತಂದ್ರೆ. ಇದನ್ನು ಏನಪ್ಪ ಅಂತಂದ್ರೆ, ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿಯವರು 2023 ಆಗಸ್ಟ್ 15ರಂದು ಇದನ್ನು ಚಾಲನೆ ಮಾಡಿದರು. ಮತ್ತು 17 ಸೆಪ್ಟೆಂಬರ್ 17ರಂದು ಇದು ಏನಂತಾರಲ್ಲ ಕಾರ್ಯರೂಪಕ್ಕೆ ಬಂತು. ಇದರಿಂದ ಏನೇನ ಅವಾಗ ಯಾರಾದರೂ ಹೊಸಬರು ಸ್ಟಾರ್ಟ್ ಮಾಡ್ತೀನಿ ಅಂತಂದ್ರೆ, ನಮ್ಮ tailor ಮಷೀನೆಲ್ಲ ಕಲ್ತಿರ್ತೀವಿ ನಾವು, ನಮ್ಮ ಕಡೆ ಮಷೀನ್ ಇಲ್ಲ ಅಂತಂಪ ಅಂತಂದ್ರೆ tailor ಮಹಿಳೆಯರಾಯಿತು ಪುರುಷರಾಯಿತು ಅವರು ಇದಕ್ಕೆ ಅರ್ಜಿ ಹಾಕ್ಬೋದು. ಅರ್ಜಿ ಎಲ್ಲಿ ಹಾಕ್ಬೋದು ಅಂತಂದ್ರೆ CSS centre ಅಲ್ಲಿ ಮತ್ತು ಆನ್ಲೈನ್ ಸೆಂಟರ್ ಇರ್ತಾವಲ್ಲ, ಅಲ್ಲಿ ಹೋಗ್ಬಿಟ್ಟು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಲ್ಲಿ ನೀವು ಅರ್ಜಿ ಹಾಕ್ಬೋದು. ಈ ಅರ್ಜಿ ಹಾಕೋಕ್ಕೆ ಏನೇನು ಬೇಕಪ್ಪ ಅಂತಂತಂದ್ರೆ, ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು ವೋಟ್ರ್ ID ಮತ್ತು ಮನೆಯ ನಿಮ್ಮ ಸಂಪೂರ್ಣ ಮನೆಯ ವಿಳಾಸ, ಜಾತಿ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರ ಇವೆರಡನ್ನು ನೀವು ಸಲ್ಲಿಸಬೇಕಾಗುತ್ತೆ. ನೀವು ಎಲ್ಲಿ ಹೋಗ್ಬೇಕಂತಂದ್ರೆ ನಿಮ್ಮೂರಲ್ಲಿರುವ CS centre ಮತ್ತು ಆನ್ಲೈನ್ ಸೆಂಟರ್ ಹೋಗಿ ಅರ್ಜಿ ಹಾಕಬೇಕು. ಇದು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಲ್ಲಿ ನಿಮಗೆ 15,000 ರೂಪಾಯಿ ಸಿಗುತ್ತೆ. ಅದು ಟೈಲರಿಂಗ್ ಮಾಡೋರಿಗೆ ಫ್ರೀಯಾಗಿ ಸಿಗುತ್ತೆ. ಮತ್ತು ಇನ್ನೊಂದು, ಇದು ಸಿಕ್ಕಾದ್ಮೇಲೆ ನಿಮಗೆ 1 ಲಕ್ಷ ರೂಪಾಯಿ ಮತ್ತೆ ಲೋನ್ ಕೊಡ್ತಾರೆ, ಸರಿನಾ? ಆ 1 ಲಕ್ಷ ರೂಪಾಯಿನ ನೀವು 18 ತಿಂಗಳೊಳಗೆ ಕಟ್ಟಬೇಕು. 18 ತಿಂಗಳು ಕಟ್ಟಿದ್ರಪ್ಪ ಅಂದರೆ ಮತ್ತೆ ನಿಮಗೆ 2 ಲಕ್ಷ ಲೋನ್ ಕೊಡ್ತಾರೆ. ಅದನ್ನು 30 ತಿಂಗಳವರೆಗೆ ನಿಮ್ಗೆ ಕಾಲಾವಕಾಶ ಕೊಟ್ಟಿರ್ತಾರೆ. 30 ತಿಂಗಳೊಳಗೆ ನೀವು ಎಷ್ಟು 2 ಲಕ್ಷ ಕಟ್ಟಿದ್ರಪ್ಪ ಅಂದರೆ ನಿಮಗೆ ಏನಪ್ಪ ಅಂದ್ರೆ ಅನುಕೂಲ ಆಗುತ್ತೆ, ಸರಿನಾ? ಈ ರೀತಿ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಲ್ಲಿ ಅನುಕೂಲಗಳಿದ್ದಾವೆ. ಯಾರು ಸಾಲ ತೊಗೋಬೇಕಂತ ನೋಡಿ ಅವರಿಗೆ ಸಾಲದ ಸೌಲಭ್ಯಗಳು ಸಿಗ್ತವೆ. ಈ ರೀತಿ ಸಣ್ಣ ಪುಟ್ಟ ಏನು ಕುಶಲಕರ್ಮಿಗಳಿಗೆ ಸಾಲಗಳು ಕೊಡೋದ್ರಿಂದ ಅವ್ರಿಗೂ ಮುಂದೆ ಬರ್ತಾರೆ, ಸರಿನಾ? ಆ ಒಂದು ಉದ್ದೇಶದಿಂದ ಈ ಥರ ಒಂದು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯನ್ನು 2023 ಆಗಸ್ಟ್ 15ರಂದೇ ಇದನ್ನು ಚಾಲೂ ಮಾಡಿದರು. ಯಾರು ಈ ಮಾಹಿತಿ ಗೊತ್ತಿಲ್ಲ ನಿಮ್ಮ ಫ್ರೆಂಡ್ಸಿಗೆ ಕಳಿಸಿ, ಅವರು ಕೂಡ ಮುಂದೆ ಬರಲಿ ಅಂತ ಹೇಳ್ತಾ, ಇನ್ನೊಂದು ಪ್ರಮುಖ ಅಂಶ ಏನಪ್ಪ ಅಂತಂದ್ರೆ, 2024-25 ಸಾಲಿನ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಗೆ 13,000 ಕೋಟಿ ದುಡ್ಡನ್ನು ಮೀಸಲಿಟ್ಟಿದ್ದಾರೆ. ಅದು 30 ಲಕ್ಷ ಕುಟುಂಬಗಳಿಗೆ ಅನುಕೂಲ ಆಗುತ್ತೆ. ಆ ಒಂದು ಉದ್ದೇಶದಿಂದ ನಮ್ಮ ಕುಶಲಕರ್ಮಿಗಳು ಯಾರಿದ್ದಾರೆ ನೋಡಿ, ನೀವು ಅರ್ಜಿ ಹಾಕಿ, ತುಂಬ ಅವ್ರಿಗೆಲ್ಲ ಅನುಕೂಲ ಆಗುತ್ತೆ. ಇನ್ನೊಂದು ಪ್ರಮುಖವಾದ ಅಂಶಗಳು ಏನಪ್ಪ ಅಂತಂದ್ರೆ, ನಿಮಗೆ ಇನ್ನೂ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಇನ್ನೂ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂತ ಅಂತಂದ್ರೆ ಈ ನಂಬರಿಗೆ ಕರೆ ಮಾಡ್ಬೋದು ನೀವು. 18002677777 ಈ ನಂಬರಿಗೆ ಕರೆ ಮಾಡಿದರೆ ಇನ್ನೂ ಹೆಚ್ಚಿನ ಮಾಹಿತಿ ನಿಮ್ಗೆ ಹೇಳ್ತಾರೆ.
ಇನ್ನೊಂದು ಸಮಾಚಾರ ಏನಪ್ಪ ಅಂತಂದರೆ, ನಾವು ಸಾಲ ತೊಗೊಂಬಿಟ್ಟು ಸಾಲಗಾರಾಗೋದು ಬೇಡ, ಬೇಡ ವೀಕ್ಷಕರೇ. ಸಾಲ ತೊಗೊಂಬಿಟ್ಟು ಸಾಲ ಮುಟ್ಟಿಸಿ ಮತ್ತು ಇನ್ನೊಬ್ರಿಗೆ ಸಾಲ ಕೊಡುವಂಥವ್ರಾಗೋಣ. ಆ ಒಂದು ಉದ್ದೇಶದಿಂದ ಇದನ್ನು ಈ ಅರ್ಜಿಯನ್ನು ಎಲ್ಲರೂ ಹಾಕಿ ಅಂತ ಹೇಳ್ತಾ, ಈ ನಿಮ್ಗೆ ಯಾರು ಅನುಕೂಲವಂತರು ಇದ್ದೀರೋ, ಯಾರು ನೀವು tailor ಕಲ್ತಿರೋ ಅವ್ರು ಹಾಕ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ. ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ.